ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Abhishek Gunaki official YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಯಾವ ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರ ರಂಭಾಪುರಿ ಪೀಠದಲ್ಲಿ ಉದ್ಭವಿಸಿ ಜಗತ್ತನ್ನು ಸಂಚಾರಗೈದು ಜಗತ್ತಿಗೆ ಜಗದ್ಗುರುಗಳಾಗಿರ್ತಕ್ಕಂಥ ಅಂತ ಭಗವಂತನ ಸನ್ನಿಧಿಯಲ್ಲಿ ನಮ್ಮ ತೊರವಿ ಮಹಾಲಕ್ಷ್ಮಿ ಕಲಾಗಾಯನ ಸಂಘದಿಂದ ಆ ಭಗವಂತನಿಗೆ ನುಡಿ ನಮನಗಳನ್ನು ಅರ್ಪಿಸುತ್ತೇವೆ.
ಬಾತಂದೆ ರೇವಣ ಸಿದ್ದೇಶ್ವರ, ಬಾತಂದೆ ರೇವಣ ಸಿದ್ದೇಶ್ವರ, ತಪ್ಪಲಾರೆ ನೇಮ ಭಜಿಸುವೆ ನಾಮ, ತಪ್ಪಲಾರೆ ನೇಮ ಭಜಿಸುವೆ ನಾಮ, ಬಾತಂದೆ ರೇವಣ ಸಿದ್ದೇಶ್ವರ, ಬಾತಂದೆ ರೇವಣ ಸಿದ್ದೇಶ್ವರ. ರಂಭಪೀಠದಲ್ಲಿ ಸೋಮಲಿಂಗೇಶ್ವರ, ಭಕ್ತರ ದರುಶನಕ ತೊಟ್ಟಿದ ಉತ್ತಾರ, ರಂಭಪೀಠದಲ್ಲಿ ಸೋಮಲಿಂಗೇಶ್ವರ, ಭಕ್ತರ ದರುಶನಕ ತೊಟ್ಟಿದ ಉತ್ತಾರ, ಒಡದಿ ಲಿಂಗ ಸೋಮ ಕೊಲ್ಲಿಪಾಕಿ ಧಾಮ, ಒಡದಿ ಲಿಂಗ ಸೋಮ ಕೊಲ್ಲಿಪಾಕಿ ಧಾಮ, ಬಾತಂದೆ ರೇವಣ ಸಿದ್ದೇಶ್ವರ, ಬಾತಂದೆ ರೇವಣ ಸಿದ್ದೇಶ್ವರ, ತಪ್ಪಲಾರೆ ನೇಮ ಭಜಿಸುವೆ ನಾಮ, ತಪ್ಪಲಾರೆ ನೇಮ ಭಜಿಸುವೆ ನಾಮ, ಬಾತಂದೆ ರೇವಣ ಸಿದ್ದೇಶ್ವರ, ಬಾತಂದೆ ರೇವಣ ಸಿದ್ದೇಶ್ವರ.